Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತೊಂದು ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈಗ ನೋಡ್ಬೋದು, ಸಾಯಂಕಾಲ ಚಹಾ ಟೈಮ್ ಅಲ್ವಾ, ಹಂಗಾಗಿ ಹೊರಗೆ ಬೇರೆ ಮಳೆ ಬರಾಕತ್ತಿತ್ತು ಫುಲ್ಲು. ಹಂಗಾಗಿ ಬ್ರೆಡ್ಡು ಚಹಾ ಮತ್ತು ಟೋಸ್ಟು ತೊಗೊಂಬಂದಿದ್ರು ನಮ್ಮ ಮನೆಯವರು. ನಾನು ಕೂಡ ಚಹಾ ಇಟ್ಟಿದ್ದೆ. ಅದೇ ಟೈಮ್ಗೆ ಬಂದರು ಇವರು. ಎಲ್ಲ ಲಂಚ್ ಬಾಕ್ಸು ನಮಿತಂದು ನಮ್ಮ ಮನೆಯವ್ರದ್ದು ಹಾಕಿ ಇಟ್ಟಿದ್ರು. ಆಕಿಗೆ ಏನೋ ಗ್ರೂಪ್ ಆ್ಯಕ್ಟಿವಿಟೀಸ್ ಕೊಟ್ಟಿದ್ದರು. ಆಕಿ ಅದನ್ನು ಕಲರ್ ಮಾಡಾಕತ್ತಿದ್ಲು. ಸ್ಕೂಲಲ್ಲೆಲ್ಲ ಡ್ರಾಯಿಂಗ್ ಮಾಡಿ ಮುಗಿಸಿದ್ರಂತ ಮತ್ತು ಮನೆಗೆ ಬಂದು ಕಲರೆಲ್ಲ ಮಾಡ್ಕೊತ ಕುಂತಿದ್ಲು ನಮಿತಾ. ಇಲ್ಲಿ ನೋಡ್ಬೋದು, ನಮ್ಮವ್ಗೆ ಆಲ್ರೆಡಿ ಕಾಫಿ ಮಾಡಿಕೊಟ್ಟಿದ್ದೆ. ಕಾಫಿ ಜೊತೆಗೆ ಬ್ರೆಡ್ ತಿಂತಾಯಿದ್ಲು. ಹಾಗೆ ನವ್ಯಾಗನು ಕೂಡ ತಿನ್ಸಾಕುಂತಾಳ ನೋಡ್ಬೋದು. ನಮ್ಮ ಮನೆಯವರು ಬಂದು ಕುತ್ಕೊಂಡಾರ. ಇಲ್ಲಿ ನೋಡ್ಬೋದು, ಕಾಫಿ ಹಾಕಿಕೊಟ್ಟಿನಿ ಆಕಿಗೆ. ಈಗ ನಾವು ಚಹಾ ಆದ್ಗುಟ್ಲೆ ಚಹಾ ಕುಡಿಬೇಕು. ನಮ್ಮ ಮನೆಯವರ ಬಂದುಬಿಟ್ಟು ದೀಪ ಹಚ್ಚಿದ್ರು. ಯಾಕಂದ್ರೆ ನಾನು ದೀಪ ಹಚ್ಚೋಂಗಿರಲಿಲ್ಲ, ಹಾಗಾಗಿ ಅವ್ರಿಗೆ ಹೇಳಿದ್ದೆ. ಶುಕ್ರವಾರ ಇತ್ತು ಅವತ್ತು, ಹಾಗಾಗಿ ಶುಕ್ರವಾರ ಮತ್ತು ಸಾಯಂಕಾಲ ಆದ್ರೆ ಬೆಳಿಗ್ಗೆ ಅಂತೂ ಅವ್ರಿಗೆ ಹಚ್ಚೋಕ್ಕಾಗಂಗಿಲ್ಲ. ಹಾಗಾಗಿ ಸಾಯಂಕಾಲ ಹಚ್ಚಿದ್ರು ಬಂದು ದೀಪನ. ಹೊರಗೆ ಮಳೆ ಬಂದಿತ್ತು ನೋಡ್ಬೋದು. ಅವತ್ತು ಫುಲ್ ರಾತ್ರಿ ಎಲ್ಲ ಸ್ವಲ್ಪ ಸಾಯಂಕಾಲದಿಂದನ ಮಳೆ ಸ್ಟಾರ್ಟ್ ಆಗಿತ್ತು, ಮಳೆ ಬರಾಕತ್ತಿತ್ತು ಅವತ್ತು. ಒಂದೊಂದು ದಿನ ಮಳೆ ಬರುತ್ತೆ, ಒಂದೊಂದು ದಿನ ಬಿಸಿಲು ಇರುತ್ತೆ, ಹೆಂಗಿರುತ್ತೆ ಹೇಳೋಕ್ಕಾಗಲ್ಲ ಇಲ್ಲಿ ವೆದರ್. ನೋಡಿರಿ, ಅವರು ಸ್ಕೂಲಲ್ಲಿ ಇದಿತ್ತು, ಆರ್ಟು ಎಕ್ಸಿಬಿಷನು ಮತ್ತು ಸೈನ್ಸ್ ಎಕ್ಸಿಬಿಷನ್ ಇತ್ತು. ಸೊ ಶನಿವಾರ, ಹಾಗಾಗಿ ಅದನ್ನೆಲ್ಲ ರೆಡಿ ಮಾಡಾಕತ್ತಾಳ. ಫ್ರೆಂಡ್ಸ್ ಎಲ್ಲ ಡ್ರಾಯಿಂಗ್ ಮಾಡಿಕೊಟ್ಟಿದ್ರಂತ, ಈಕಿ ಕಲರ್ ಮಾಡ್ಕೊಂತ ಕುಂತಿದ್ಲು. ತೋರಿಸ್ತೀನಿ ನೋಡ್ರಿ ಈಗ. ಇಲ್ಲಿ ಒಳಕಾಕತ್ತಲ್ಲ ಇವ ಇದಕ್ಕಿದ್ದಂಗೆ ಕೈತಿ. ಅದೇನು?
Land pollution, water pollution, noise pollution, air pollution. ಇಲ್ಲೆಲ್ಲ.
ಏರ್. ಕಲರ್ ಮಾಡಕತ್ತೀನಿ ಈಗ ಅದಕ್ಕೆ.
ಕಲರ್ಸ್ ಅವರೇ ಕೊಟ್ಟರು. ನಾನು ಹೇಳ್ದೆ ಒಂದೊಂದು.
ಯಾರು?
ಕೀರ್ತನ್ ಅಂತ ಹುಡುಗಿ.
ಬುಕ್ ಕೊಟ್ಲಾ ಹಿಂದಿ?
ಇಲ್ಲ.
ಯಾಕೆ?
ಇನ್ನೊಬ್ಬಕ್ಕೆ ಇದ್ದಿದ್ದು.
ಎಷ್ಟು ಮಂದಿ ಅದಾರ ಕೀರ್ತನ ಅನ್ನೋರು? ಆಕಿ ಇನ್ನೂ ಬಂದಿಲ್ವಾ ಇಕ್ಕ?
ಇವತ್ತು ಬಂದಾಳಂತ. ಅದು ಇವತ್ತು ಮಧ್ಯಾಹ್ನ ಬಂದಾಳ.
ಹಾಂ, ಹೇಳಿದಿಲ್ಲ. ಆಕೆ ಫ್ರೆಂಡ್ಸ್ ಯಾರಾದ್ರೂ ಅಲ್ಲಿ ಪಕ್ಕದವ್ರು ಇದ್ರು?
ಅವ್ರ ಮನೆ ಹತ್ತತ್ರ ಇಲ್ಲ ಯಾರು.
ಮತ್ತು ಇವತ್ತು ಬಂದ್ಲಂತ ಹೆಂಗೆ ಗೊತ್ತಾಯ್ತು? ಹಾಂ.
ಟ್ಯೂಷನ್.
ಟ್ಯೂಷನ್ ಮ್ಯಾಮ್ ಗೊತ್ತಾ?
ಅದು ಇದನ್ನ ಆಫ್ ಮಾಡು, ಆಫ್ ಮಾಡು.
ಏನು?
ಇದು.
ಟ್ಯೂಷನ್ ಮ್ಯಾಮ್ ಗೊತ್ತಾ? ಟ್ಯೂಷನ್ ಮ್ಯಾಮ್ ನಿನಗೆ ನಿಮ್ಮ ಸ್ಕೂಲಿಗೆ ಬರ್ತಾರನ ಅವ್ರು? ಅವ್ರ ಹತ್ರನ ಹೊಕ್ಕಾನ ಆಕಿ ಟ್ಯೂಷನ್ಗೆ?
ಅಲ್ಲೇ ಹೋಯ್ತಿಲ್ಲ.
ಹ್ಞೂ, ಲಘು ಲಘು ಮಾಡಿ, ನೀನು ಕನ್ನಡ ಫಿನಿಶ್ ಮಾಡಬೇಕು. ಏನು ಲಘು ಲಘು ಮಾಡು ಫಾಸ್ಟಾಗಿ. ಚಾ ಕಿಟ್ಟಿನಿ, ಚಾ ಕುಡಿ ಬಾ. ಹ್ಞೂ.
ಈಗ ನೋಡಿರಿ, ಚಹಾ ಕುಡಿದ್ವಿ. ಚಹಾ ಕುಡಿದಾದ್ಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಈಗ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡೀನಿ. ಬೆಳಿಗ್ಗೆ ಪಲಾವು ಅದನ್ನೆಲ್ಲ ಮಾಡಿರ್ತೀನಲ್ಲ, ಅದು ತಿಂದಂಗೆ ಆಗಿರಲ್ಲ, ಎಲ್ಲ ಆರಿಬಿಟ್ಟಿರ್ತೈತಿ. ಹಾಗಾಗಿ ಈಗ ನಾನು ಪಲಾವ್ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಪಲಾವ್ ಮಾಡಾಕತ್ತೀನಿ ರಾತ್ರಿ ಊಟಕ್ಕೆ. ಯಾಕಂದ್ರೆ ತಿನ್ನಂಗೆ ಅನಿಸಿತ್ತು ನಂಗೆ. ಬಿಸಿ ಬಿಸಿ ಅಂದ್ರೆ ಭಾಳ ಇಷ್ಟ ಪಲಾವು, ಎಲ್ಲರಿಗೂ ಇಷ್ಟ ನಮ್ಮ ಮನ್ಯಾಗ. ಹಾಗಾಗಿ ಮಸಾಲೆ ಎಲ್ಲ ರುಬ್ಬಿ ಹಾಕಿದ್ರೆ ಮಸ್ತ್ ಆಗುತ್ತೆ ಪಲಾವು. ಅದಕ್ಕೆ ಇವತ್ತು ನಾನು ರಾತ್ರಿ ಮತ್ತು ಅನ್ನ ಸಾಂಬಾರು ಚಪಾತಿ ಪಲ್ಯ ಬರೀ ಅನ್ನ ತಿಂದು ತಿಂದು ಬೇಜಾರು ಅಂತೇಳ್ಬಿಟ್ಟು ಬಿಸಿ ಬಿಸಿ ಪಲಾವ್ ಮಾಡ್ಕೊಂಡು ತಿಂದ್ರಾಯ್ತು ಅಂಥೇಳಿ ಪಲಾವ್ ಮಾಡ್ಕೊಳಕ್ಕೆ ಈಗೆಲ್ಲ ತರಕಾರಿನ ಹೆಚ್ಕೊಳಕತ್ತೀನಿ ನೋಡ್ಬೋದು. ಒಂದು ಬಟ್ಲ ಇಟ್ಕೊಂಡಿರ್ತೀನಿ ಹಳೇದು, ಅದ್ರಾಗ ನಾನೆಲ್ಲ ಸಿಪ್ಪೆ ಮತ್ತು ಈ ಥರ ಅದ್ರದ್ದು ಸಿಪ್ಪೆ ಅವನ್ನೆಲ್ಲನೂ ಇದ್ರಾಗ ತೆಗೆದು ಹಾಕಿದ್ದೀನಿ ನೋಡ್ಬೋದು. ಅದನ್ನು ತೊಗೊಂಡೋಗಿ ಸೀದಾ ಡಸ್ಟ್ಬಿನ್ಗೆ ಹಾಕಿಬಿಟ್ರೆ ಅಡುಗೆ ಮನೆ ಕ್ಲೀನಾಗಿರುತ್ತೆ. ಯಾವಾಗಲೂ ಅಡುಗೆ ಮಾಡಬೇಕಾದ್ರೆ ಹೆಚ್ಕೋಬೇಕಾದ್ರೆ ಈ ರೀತಿ ನಾವು ಒಂದು ಬಟ್ಲ ಇಟ್ಕೊಂಡು ಅಥವಾ ಒಂದು ಬಾಕ್ಸು ಏನಾದರೂ ಇಟ್ಕೊಂಡು ನಾವು ಅದ್ರದ್ದು ಗಲೀಜು ಬಂದಿರುವಂಥದ್ದು ತರಕಾರಿಯಿಂದ ಬರುತ್ತೆ ನೋಡಿರಿ ಕಸ, ಅದನ್ನೆಲ್ಲ ತೆಗೆದು ಈ ಥರ ಬಟ್ಲ್ದಾಗ ಹಾಕಿದ್ರೆ ಬಟ್ಲದಾಗ ತೊಗೊಂಡೋಗಿ ಡಸ್ಟ್ಬಿನ್ಗೆ ಹಾಕಿಬಿಟ್ರೆ ಅಡುಗೆ ಮನೆ ನೀಟಾಗಿರುತ್ತೆ, ಕ್ಲೀನಾಗಿರ್ತೈತಿ. ಪದೇ ಪದೇ ನಾವು ಅದನ್ನು ಕ್ಲೀನ್ ಮಾಡ್ಕೊತ ಕುಂದ್ರೋ ಅವಶ್ಯಕತೆ ಇರೋಂಗಿಲ್ಲ. ನೋಡ್ಬೋದು, ಬೀನ್ಸು ಮತ್ತು ಆಲೂಗಡ್ಡೆನ ಸಣ್ಣದಾಗಿ ಕಟ್ ಮಾಡ್ಕೊಳಕತ್ತೀನಿ. ಕ್ಯಾರೆಟ್ ಚೆನ್ನಾಗಿತ್ತು, ಬಟ್ ಅರ್ಧಕ್ಕರ್ಧ ಮೇಲ್ಗಡೆ ಚೆನ್ನಾಗೇ ಇತ್ತು, ಒಳಗಡೆ ಒಂಥರ ಅದಕ್ಕೇನೋ ಪೆಟ್ಟು ಬಿದ್ದು ಏನೋ ಆಗಿತ್ತು. ಮತ್ತು ಅದನ್ನು ಕಟ್ ಮಾಡಿ ಅರ್ಧನೇ ಬಂತು, ಅಷ್ಟೇ ಹಾಕಿದೆ ನಾನು. ಬೇಗ ಬೇಗ ಮಾಡ್ತಾಯಿದ್ದೀನಿ, ಟೈಮೂ ಆಗಿತ್ತು ಭಾಳ. ಅದೇನು ಬೇಗ ಒಂದು ಅರ್ಧ ತಾಸನ್ನೇ ಮಾಡ್ಕೊಂಬಿಡ್ಬೋದು. ನೋಡಿರಿ, ನಾನು ಪಲಾವ್ ಮಾಡಬೇಕು ಅಂತಂದು ಹೇಳಾಕತ್ತಿದ್ದೆ. ಹಿಂಗೆ ವಿಡಿಯೋ ಭಾಳ ದಿವ್ಸದ್ದು ಒಂದು 2-3 ದಿವ್ಸದ್ದು ಆತು ಅಂದ್ರೆ ನಾನು ನೋಡ್ರಂಗಿಲ್ಲ ನೋಡಿರಿ, ಏನಾರ ಹೇಳ್ಬಿಡ್ತೀನಿ. ಪಲಾವ್ ಮಾಡಾಕತ್ತಿದ್ದಿಲ್ಲ, ಸ್ವಲ್ಪ ಅಲಸಂದಿ ಕಾಳಿದ್ವು. ಆ ಅಲಸಂದಿ ಕಾಳು ಪಲ್ಯ ಮಾಡಿದರೆ ಎಲ್ಲರಿಗೆ ಸಾಲೋದಿಲ್ಲ ಅಂತೇಳ್ಬಿಟ್ಟು ಒಂದಿಷ್ಟು ತರಕಾರಿ ಹಾಕಿ ಮಾಡಿದರೆ ಹೆಂಗಿರುತ್ತೆ ಅಂತೇಳ್ಬಿಟ್ಟು ಅದ್ರ ಜೊತೆಗೆ ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಸಣ್ಣದಾಗಿ ಕಟ್ ಮಾಡಿ ಕುಕ್ಕರ್ನ್ಯಾಗ ಒಂದು 3 ವಿಸಲ್ ಕೂಗಿಸ್ಕೊಂಡು ಪಲ್ಯ ಮಾಡ್ಬೇಕಂತ ಹೇಳ್ಬಿಟ್ಟು ಕುದಿಸ್ಕೊಳಕತ್ತೀನಿ ಕುಕ್ಕರ್ಗೆ. ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕೊಳಕತ್ತೀನಿ. ಈ ಥರ ನಾನು ಬೀನ್ಸ್ ಅವನ್ನೆಲ್ಲ ಹೆಚ್ಕೊಳೋದು ಎದಕ್ಕೆ ಹೇಳ್ರಿ, ಪಲಾವ್ಗಿನ ಹೆಚ್ಕೊಳೋದಲ್ಲ, ಹಾಗಾಗಿ ನಾ ಪಲಾವ್ ಅಂತಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ, ಹೇಳಾಕತ್ತೀನಿ. ಬಟ್ ಈಗ ಅಲಸಂದಿ ಕಾಳು ನೋಡಿದ ಮೇಲೆ ನೆನಪಾಯ್ತು ನನಗೆ, ಪಲ್ಯ ಮಾಡಾಕತ್ತಿದ್ದೆ. ಯಾಕಂದ್ರೆ ಚಪಾತಿ ಪಲ್ಯ ಮಾಡಬೇಕು ಅಂತ ಹೇಳ್ಬಿಟ್ಟು.
ಚಪಾತಿ ರಾತ್ರಿ ಮಾಡ್ತಾಯಿದ್ದೀನಿ ಇವತ್ತು. ನಮ್ಮವ್ವ ಬೇರೆ ಇದ್ಲಲ್ಲ, ಬಂದಿದ್ಲು ನಮ್ಮ ತಂಗಿ ಮನೆಯಿಂದ, ಹಾಗಾಗಿ ನಮಗೂ ಚಪಾತಿ ತಿನ್ಬೇಕನ್ಸಿತ್ತು. ಹಾಗಾಗಿ ಮಳೆ ಬೇರೆ ಬಂದಿತ್ತು ನೋಡಿರಿ. ಬಿಸಿ ಬಿಸಿ ಚಪಾತಿ ಮಳೆ ಬಂದಾಗ ಭಾಳ ಇಷ್ಟ ಆಕೈತಿ. ಆಲ್ರೆಡಿ ನಿದ್ದೆ ಬರಾಕತ್ತಿತ್ತು, ಮಧ್ಯಾಹ್ನ ಮಕ್ಕೊಳಕ್ಕೆ ಆಗಲಿಲ್ಲ ನನಗೆ. ಹಾಗಾಗಿ ಬೇಗನೆ ನಿದ್ದೆ ಬರಾಕತ್ತಿತ್ತು. ಅದಕ್ಕೆ ಲಗು ಲಗು ಅಡುಗೆ ಮಾಡಿ ಉಂಡು ಮಕ್ಕೊಂಡ್ರಾಯ್ತು ಅಂಥೇಳಿ ಅಡುಗೆ ಮಾಡಾಕತ್ತಿದ್ದೆ. ಈಗ ಹಿಟ್ಟು ನಾದ್ಕೊಳಕತ್ತೀನಿ, ಹಿಟ್ಟು ಸಾನ್ಗಿ ಹಿಡಿಯಾಕತ್ತೀನಿ ನೋಡ್ಬೋದು. ಹಿಟ್ಟು ಸಾನ್ಗಿ ಹಿಡಿದು ಪಲ್ಯ ಮಾಡ್ಕೋಬೇಕು. ಹಿಟ್ಟು ನಾದ್ಕೊಂಡು ಚಪಾತಿ ಪಲ್ಯ ಅಂತೂ ಚೆನ್ನಾಗಿತ್ತು ಫ್ರೆಂಡ್ಸ್, ಬಟ್ ಟೇಸ್ಟು ಡಿಫ್ರೆಂಟ್ ಆಗಿತ್ತು. ಎಲ್ಲ ಪಲ್ಯ ಥರನೂ ರುಚಿ ಡಿಫ್ರೆಂಟ್ ಆಗಿತ್ತು, ಚೆನ್ನಾಗಿತ್ತು. ನಮ್ಮವ್ವ ಇಷ್ಟಪಟ್ಲು, ನಮ್ಮ ಮನೆಯವರು ಕೂಡ ಇಷ್ಟಪಟ್ಟು ತಿಂದರು. ಹಿಟ್ಟು ನಾದಿಟ್ಟೀನಿ, ಇಲ್ಲೇ ಒಗ್ಗರಣೆ ಹಾಕಕ್ಕೆ ಎಲ್ಲ ಹೆಚ್ಚಿಟ್ಕೊಂಡೀನಿ. ಮತ್ತು ಅವು ಕಾಳು ತರಕಾರಿನೂ ಕೂಡ ಬಸ್ದಿಟ್ಕೊಂಡಿದ್ದೀನಿ ಕಟ್ ಅದನ್ನೆಲ್ಲ ತೆಗೆದು. ಈಗ ನೋಡ್ಬೋದು ಪಲ್ಯ ಹೆಂಗೆ ಮಾಡಿದೆ ಅಂತ ಇವತ್ತು ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಹಂಗಾಗಿ ಹಂಗೆ ಪಲ್ಯ ಆದಮೇಲೆ ಈಗ ತೋರ್ಸಾಕತ್ತೀನಿ. ಆಲೂಗಡ್ಡೆ ಹಾಕಿದ್ದು ನೋಡಿರಿ, ಅದು ಫುಲ್ ಬೆಂದ್ಬಿಟ್ಟು ಒಂಥರ ಗ್ರೇವಿ ಥರ ಬಂದಿತ್ತು ಪಲ್ಯ. ಅನ್ನಕ್ಕೂ ಆಗುತ್ತೆ ಮತ್ತು ಪಲ್ಯಕ್ಕೂ ಆಗುತ್ತೆ, ಭಾಳ ಚಲೋ ಇರ್ತೈತಿ ಪಲ್ಯ ಇದು. ಅನ್ನಕ್ಕೂ ಸೂಪರಾಗಿತ್ತು, ಚಪಾತಿಗೂ ಬಿಸಿ ಬಿಸಿ ಚಪಾತಿಗೆ ಮಸ್ತಾಗಿತ್ತು ಫ್ರೆಂಡ್ಸ್. ಕಾಳಿದ್ವು ಮತ್ತು ತರಕಾರಿ ಇತ್ತು ನೋಡಿರಿ, ಫುಲ್ ಹೆಲ್ದಿ ಊಟ ಅಂತಲೇ ಹೇಳ್ಬೋದು. ಚಪಾತಿಗೆ ಅದನ್ನು ಮಾಡಿದ್ದೆ ಫ್ರೆಂಡ್ಸ್. ಈಗ ನೋಡ್ಬೋದು ಚಪಾತಿನೂ ಕೂಡ ಮಾಡ್ತಾಯಿದ್ದೀನಿ. ಚಪಾತಿನೂ ಉಬ್ಬಿ ಚೆನ್ನಾಗಿ ಬರಾಕತ್ತಿದ್ವು. ಹಿಟ್ಟು ನೆನೆದ್ಬಿಟ್ಟಿತ್ತು ನೋಡಿರಿ, ಪಲ್ಯ ಮಾಡೋದ್ರೊಳಗನ ಹಿಟ್ಟು ನೆನೆದು ಚೆನ್ನಾಗಿ ಸಾಫ್ಟಾಗಿ ಮತ್ತು ಬರ್ತಾಯಿದ್ವು ಚಪಾತಿ. ಇವತ್ತಿನ ರಾತ್ರಿ ಊಟ ಚಪಾತಿ ಮತ್ತು ಅಲಸಂದಿ ಕಾಳು ತರಕಾರಿ ಹಾಕಿ ಮಾಡಿರುವಂಥ ಒಂದು ಪಲ್ಯ, ಆಮೇಲೆ ಅದ್ರ ಜೊತೆಗೆ ಅನ್ನ, ಸೌತೆಕಾಯಿ ಇಷ್ಟೆಲ್ಲ ಇತ್ತು ಫ್ರೆಂಡ್ಸ್ ಅಡುಗೆ. ರಾತ್ರಿ ಮಾಡ್ತಾಯಿದ್ದೆ. ಆಕೆ ಬೇರೆ ಕಲರ್ ಮಾಡಾಕತ್ತಿದ್ಲಲ್ಲ, ಹಾಗಾಗಿ ನೀ ಕಲರ್ ಮಾಡ್ಕೊತ ಕುಂದ್ರವ್ವ, ಮತ್ತು ಓದ್ಸೋದು ಅದು ಇದ್ದಾಗ ಈ ರೀತಿ ಚಪಾತಿ ಮಾಡ್ಕೊತ ಕುಂತ್ರೆ ಆಗಲ್ಲ, ಹಾಗಾಗಿ ಕಲರ್ ಮಾಡ್ತಾಯಿದ್ಲು. ಅದು ಬೇಗ ಮುಗಿಯೋದಿಲ್ಲ ಅಂತ ಗೊತ್ತಾಯಿತು. ಹಾಗಾಗಿ ನಾನು ಚಪಾತಿ ಪಲ್ಯವನ್ನೆಲ್ಲ ಮಾಡ್ಕೊತ ಕುಂತಿದ್ದೆ ಫ್ರೆಂಡ್ಸ್. ನೋಡ್ಬೋದು ಈಗ ಮತ್ತು ಒಂದು ಚಪಾತಿ ಮಾಡಿ ಹಾಕಿದ್ದೀನಿ. ಚೆನ್ನಾಗಿ ಬರ್ತವೆ ಚಪಾತಿ. ನಾವು ಹಿಟ್ಟು ಲಘು ನಾವು ನಾದಿಟ್ವಿ ಅಂದ್ರೆ ನೋಡ್ಬೋದು. ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ತೀನಿ, ಜಾಸ್ತಿ ಎಣ್ಣೆ ಹಾಕಕ್ಕೆ ಹೋಗಲ್ಲ ನಾನು. ಈಗ ಚಪಾತಿ ರೆಡಿ ಆಯಿತು, ಪಲ್ಯನೂ ರೆಡಿ ಆಯ್ತು ನೋಡಿರಿ.
ನೋಡಿರಿ ಪಲ್ಯ ಎಷ್ಟು ಚಲೋ ಬಂದಿತ್ತು ಫ್ರೆಂಡ್ಸ್. ನಾನು ನೆಕ್ಸ್ಟ್ ಟೈಮ್ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಟೇಸ್ಟ್ ಅಂತೂ ಸೂಪರಾಗಿತ್ತು, ಬಟ್ ಡಿಫ್ರೆಂಟ್ ಆಗಿತ್ತು. ನಾವು ತರಕಾರಿ ಸಪ್ರೇಟ್ ಮಾಡಿದಾಗ ಪಲ್ಯ ಹೆಂಗೆ ಬರುತ್ತಾ, ಕಾಳು ಪಲ್ಯ ಮಾಡಿದಾಗ ಟೇಸ್ಟ್ ಹೆಂಗೆ ಬರುತ್ತೆ ನೋಡಿರಿ, ಹಂಗೆ ಇರಲಿಲ್ಲ, ಡಿಫ್ರೆಂಟ್ ಆಗಿತ್ತು. ಯಾಕಂದರೆ ಎರಡೂ ಮಿಕ್ಸ್ ಆಗಿತ್ತಲ್ಲ, ಕಾಳು ಮತ್ತು ತರಕಾರಿ, ಹಾಗಾಗಿ ಇಷ್ಟಪಟ್ಟು ತಿಂದರು. ನೋಡ್ಬೋದು ಚಪಾತಿ ಎಷ್ಟು ಸಾಫ್ಟಾಗಿ ಬಂದಿದ್ವು.
ಭಾಳ ರುಚಿಯಾಗಿಯೂ ಇರ್ತವೆ ಈ ರೀತಿ ಪರೋಟ ಟೈಪ್ ನಾವು ಟ್ರಯಾಂಗಲ್ ಶೇಪಲ್ಲಿ ಮಡಚಿ ಮಾಡಿದ್ರೆ. ಅದ್ರ ಜೊತೆಗೆ ಸೌತೆಕಾಯಿನೂ ಕೂಡ ಹೆಚ್ಚಿ ಇಟ್ಟಿದ್ದೆ. ಮತ್ತು ಚಪಾತಿ ಜೊತೆಗೆ ನಾನು ಮಾವಿನಕಾಯಿ ತೊಕ್ಕು ಅಂತ ಬರುತ್ತೆ ನೋಡಿರಿ, ಉಪ್ಪಿನಕಾಯಿ, ಅದಂತೂ ಸೂಪರಾಗಿರುತ್ತೆ ಮದರ್ ಕಂಪ್ನಿದು. ಚಪಾತಿ ಜೊತೆ ಮತ್ತು ಎಲ್ಲದ್ರಾಗೂ ಚೆನ್ನಾಗಿರ್ತೈತಿ ಇದು ಮದರ್ ಬ್ರ್ಯಾಂಡ್ದು ಉಪ್ಪಿನಕಾಯಿ ತೊಕ್ಕು ಸೂಪರಾಗಿರ್ತೈತಿ ಫ್ರೆಂಡ್ಸ್. ಈಗ ನೋಡ್ಬೋದು ಹಚ್ಕೊಂಡಿದ್ದೀನಿ, ಎಲ್ಲನೂ ತಟ್ಟೆಗೆ ಹಾಕ್ಕೊಂಡೀನಿ. ನಮ್ಮ ನವ್ಯಾಗ ತಿನ್ನಿಸ್ಬೇಕು, ಹಾಗೆ ನಾನು ಕೂಡ ಬಿಸಿ ಬಿಸಿ ನೋಡಿರಿ ಹೊಟ್ಟೆನ ಹಸಿವಾಗುತ್ತೆ ನೋಡಿದ ತಕ್ಷಣ ನಾವು ಊಟ ಮಾಡ್ಬೇಕು ಅನ್ಸುತ್ತೆ. ಈಗ ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಮಾಡಿ ನೋಡಬೇಕು ಅಂತೇಳಿ ನೋಡಕತ್ತಿದ್ದೆ. ಅಷ್ಟರೊಳಗೆ ನಮ್ಮ ನವ್ಯನೂ ಕೂಡ ಬಂದ್ಲು. ಆಕೆಗೆ ಒಂದು ತುತ್ತು ತಿನ್ನಿಸಿದೆ. ಫಸ್ಟ್ ಆಕಿದ ತುತ್ತು ಆಗಬೇಕು, ಆಮೇಲೆ ನಾನು <laughs> ಯಾವಾಗ ನೋಡಿದ್ರು ಹಿಂಗೆ ನೋಡಿರಿ. ಹೌದಾ, ಹಿಂದಕ್ಕೆ ಸರ್ದ್ಲು, ಈಗ ಮತ್ತೆ ತಿನ್ಸಾಕತ್ತೀನಿ. ಇವಾಗ ತಿಂದ್ಲು ನೋಡಿರಿ.
ಐತಿ.
ಚೆನ್ನಾಗೈತೆ,
ಹೆಂಗಾಗೈತಿ ಮಾ? ಹೇಳ ಹೇಳ.
ಚೆನ್ನಾಗೈತೆ.
ಸೂಪರ್ ಅಂತ ತೋರ್ಸು.
ಇದು ಒಂಥರ ಟೇಸ್ಟ್ ಚೇಂಜ್ ಐತಿ.
ಹ್ಞೂ.
ಬಾ ಅಲ್ಲಿ ಕುತ್ಕೊಂತೀನಿ ಬಾ ಚಿನ್ನ.
ತಿನ್ಬಿಟ್ಟು ಹೇಳ ಹೆಂಗಾಗಿತ್ತು ಅಂತಂದು. ಒಂದು ತುತ್ತನು ತಿಂದಿಲ್ಲ.
ಏನೋ ನೀರು ಚಲೋ ಆತಲ್ಲ.
ಮಾಡ ಆಯ್ ಮಾಡ.
ನಿನ್ನ ಹೆಸರೇನವ? ನಿನ್ನ ಹೆಸರೇನವ? ನಿನ್ನ ಹೆಸರೇನು?
ಪಲ್ಯ ಹೆಂಗೈತಿ?
ಪಲ್ಯ ಸೂಪರ್.
ಆಕಿಗೆ.
ಆಕಿ ಕೇಳಿದ ನಿನಗ, ನಾ ಕೇಳಿದ್ದ.
ಮಗಳು ಆಗಲ ಹೆಸರು ಕೇಳಿದೆ, ನೋಡಿಲ್ಲ.